ಸ್ನೇಹಿತರೆ, ನಾಳೆ ದಿವಸ ವಿಶೇಷವಾಗಿ ಗುರುಪುಷ್ಯಾಮೃತ ಯೋಗ ಏರ್ಪಡ್ತಾ ಇದೆ. ಈ ಗುರುಪುಷ್ಯಾಮೃತ ಯೋಗದ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಅಂತ. ಯಾಕಂದರೆ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳಿರಿ, ನಾಳೆ ದಿವಸ ನಾವು ಬಂಗಾರ ಖರೀದಿ ಮಾಡಬೇಕಾಗಿದೆ, ಮಾಡಬಹುದಾ ಅಂಥೇಳಿ. ಅದಕ್ಕಾಗಿ ನಾಳೆ ಏನು ಖರೀದಿ ಮಾಡ್ಲಿಕ್ಕೆ ಬರ್ತದ, ಏನು ಖರೀದಿ ಮಾಡ್ಲಿಕ್ಕೆ ಬರೋದಿಲ್ಲ, ಏನೇನು ವಿಶೇಷ ಆದ ನಾಳೆ ದಿವಸ ಅನ್ನೋದಕ್ಕೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಗುರುಪುಷ್ಯಾಮೃತ ಯೋಗ ಅಂದರೆ ಗುರುವಾರ ದಿವಸ ಪುಷ್ಯ ನಕ್ಷತ್ರ ಬರಬೇಕು. ನಾಳೆ ದಿವಸ ನಮಗೆ ಸೂರ್ಯೋದಯಕ್ಕೆ ಪುನರ್ವಸ ನಕ್ಷತ್ರ ಇದ್ದರೂ ಸಹ ಸಾಯಂಕಾಲ ಸಮಯದಲ್ಲಿ 4:40 ನಮಗೆ ಸರಿಯಾಗಿ ಪುಷ್ಯ ನಕ್ಷತ್ರ ಕಾಲು ಹಾಕ್ಲಿಕ್ಕೆ. ಯಾವಾಗ ಗುರುವಾರಕ್ಕೆ ಪುಷ್ಯ ನಕ್ಷತ್ರ ಸ್ಪರ್ಶ ಆಗ್ತದೋ ಆ ದಿನ ಸೂರ್ಯೋದಯದಿಂದಲೇ ನಮಗೆ ಗುರುಪುಷ್ಯಾಮೃತ ಯೋಗ ಪ್ರಾಪ್ತಿಯಾಗ್ಬಿಟ್ಟಿರ್ತದ. ಹೀಗಾಗಿ ಅದನ್ನು ನಾಳೆ ದಿವಸ ಅಮೃತ ಸಿದ್ಧಿ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಇದನ್ನು ವಿಶೇಷ ಯೋಗ ಅಂಥೇಳಿ. ಜೊತೆಗೆ ಚಂದ್ರ ತನ್ನ ಸ್ವಂತ ಮನೆಯಾದಂಥ ಕರ್ಕ ರಾಶಿಯಲ್ಲಿ ಇರಬೇಕು. ನಾಳೆ ದಿವಸ ಚಂದ್ರ ತನ್ನ ಸ್ವಂತ ಮನೆಯಾದಂಥ ಕರ್ಕ ರಾಶಿಯಲ್ಲಿ ಸ್ಥಿತನಿದ್ದಾನೆ. ಆದರೂ ಸಹ ನಾಳೆ ಬಹಳಷ್ಟು ಒಳ್ಳೆಯ ಯೋಗಗಳು ಕೂಡ ನಾಳೆ ಬಹಳಷ್ಟು ಒಳ್ಳೆಯದ. ಹರ್ಷ ಯೋಗ, ನಂತರ ವಜ್ರಯೋಗ ಕೂಡ ಕಾಲು ಹಾಕ್ತದೆ. ಇಷ್ಟೆಲ್ಲ ಇದ್ದರೂ ಕೂಡ ನಾಳೆ ದಿವಸ ನೀವು ಚಿನ್ನವನ್ನು ಖರೀದಿ ಮಾಡಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಅಷ್ಟೇ ಅಲ್ಲ, ಚಿನ್ನ ಮಾತ್ರ ಅಲ್ಲ, ನಾಳೆ ಏನೂ ಖರೀದಿ ಮಾಡಲಿಕ್ಕೆ ಒಳ್ಳೆಯದಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ಚಂದ್ರನ ಬಲ ಇರುವುದಿಲ್ಲ. ನಾಳೆ ಸೂರ್ಯ ಕೂಡ ಕರ್ಕರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾಗ ಚಂದ್ರ ಕೂಡ ಕರ್ಕರಾಶಿಯಲ್ಲಿ ಸೂರ್ಯನ ವ್ಯಾಪ್ತಿಯಲ್ಲಿ ಚಂದ್ರ ಬಂದಾಗ ಚಂದ್ರ ಅಸ್ತ ಆಗ್ತಾನೆ. ಯಾವುದೇ ಗ್ರಹಗಳು ಸೂರ್ಯನ ಒಂದು ಪರಿಮಿತಿಯಲ್ಲಿ ಬಂದಾಗ ಗ್ರಹಗಳು ಅಸ್ತ ಆಗ್ತದೆ. ಶುಭ ಗ್ರಹಗಳು ಅಸ್ತ ಅಂದರೆ ಚಂದ್ರ ಅಸ್ತನಾಗ್ತಾನೆ ಅಂದರೆ ಆ ದಿನ ಅಮಾವಾಸ್ಯೆ ಇರ್ತದ ಅಂಥೇಳಿ ನಮಗೆ. ಅಮಾವಾಸ್ಯೆ ದಿವಸ ಚಂದ್ರ ಅಸ್ತನಿದ್ದಾಗ ಭೂಮಿಗೆ ಚಂದ್ರಬಲ ಇರುವುದಿಲ್ಲ. ಚಂದ್ರನ ಬಲ ಇಲ್ಲದಾಗ ಮಾಡಿದಂಥ ಕಾರ್ಯಗಳು ಹಾನಿಯನ್ನು ಉಂಟು ಮಾಡ್ತದೆ. ನಾಳೆ ದಿವಸ ನೀವು ಬಂಗಾರವನ್ನು ಖರೀದಿ ಮಾಡಿದರೂ ಕೂಡ ತೊಂದರೆ ಆಪತ್ತುಗಳಿಗೆ ನೀವು ಅದನ್ನು ಮಾರುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ನಾನು ನಿಮ್ಗೆ ಯಾವಾಗಲೂ ಹೇಳ್ತೀನಿ, ಶುಭ ದಿನ ಇದ್ದಾಗ, ನಮಗೆ ಶುಭ ಯೋಗಗಳು ಇದ್ದಾಗ ಮಾತ್ರ ನಾವು ಬಂಗಾರವನ್ನು ಖರೀದಿ ಮಾಡಬೇಕು. ಆ ದಿನ ಖರೀದಿ ಮಾಡಿದ ಬಂಗಾರ ನಮ್ಮ ಕೈ ಹಿಡಿದು ನಮ್ಮನ್ನು ಕಾಪಾಡ್ತದ ಅಂಥೇಳಿ ಬಹಳಷ್ಟು ಸಲ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ನಾಳೆ ದಿವಸ ಚಿನ್ನ, ಬೆಳ್ಳಿ, ವಜ್ರ, ಸೀರೆ ಯಾವುದೇ ವಸ್ತುಗಳನ್ನು ಖರೀದಿಗೆ ಒಳ್ಳೆಯದಲ್ಲ. ಎಷ್ಟೇ ಒಳ್ಳೆ, ನಾಳೆ ನಿಮಗೆ ಹೇಳಿದೆ, ನಾಳೆ ದಿವಸ ವಿಶೇಷ ಯೋಗಗಳು ಪ್ರಾಪ್ತಿಯಾಗ್ಲಿಕತ್ತದ. ಆದರೆ ಅಮಾವಾಸ್ಯೆ ತಿಥಿ ದಿವಸ ಚಂದ್ರ ಅಸ್ತ ಇರೋದ್ರಿಂದ ಚಂದ್ರನ ಬಲ ಭೂಮಿಗೆ ಇರುವುದೇ ಇಲ್ಲ. ಆ ದಿನ ಯಾವುದೇ ಕಾರ್ಯಗಳು ಶುಭವನ್ನು ಉಂಟು ಮಾಡೋದಿಲ್ಲ. ಅಮಾವಾಸ್ಯೆ ದಿವಸ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂಥೇಳಿ ಪಂಚಾಂಗಕೃತರು ಸ್ಪಷ್ಟವಾಗಿ ಹೇಳ್ತಾರೆ. ಯಾವ ಶುಭ ಫಲವೂ ನಮಗೆ ತಂದು ಕೊಡುವುದಿಲ್ಲ. ಅದಕ್ಕಾಗಿ ನಾಳೆ ದಿವಸ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ನೀವು ಏನೇ ಖರೀದಿ ಮಾಡಿದರೂ ಕೂಡ ಅದು ಯಾವುದೂ ನಿಮಗೆ ಯಶಸ್ಸನ್ನು ತಂದು ಕೊಡುವುದಿಲ್ಲ. ಯಾಕೆ? ಅದಕ್ಕಾಗಿ ಭೂಮಿಗೆ ಚಂದ್ರಬಲ ಇರುವುದಿಲ್ಲ ಅಂಥೇಳಿನೇ ನಾವು ಅಮಾವಾಸ್ಯೆ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡ್ತೇವೆ. ಯಾಕಂದರೆ ಕರಿ ಹರಿಬೇಕು. ಅಮಾವಾಸ್ಯೆ ಅಂದರೆ ಕರಿ ಅಂತ ಹೇಳ್ತೇವೆ. ಅಮಾವಾಸ್ಯೆ ಕರಿ ಹರಿಬೇಕು, ಕತ್ತಲೆ ಕಳೀಬೇಕು ಅಂದರೆ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ನಮ್ಮ ಪೂರ್ವಜರು ಬಹಳಷ್ಟು ಜಾಣರು ಅಂತಲೇ ಹೇಳ್ತೇನೆ. ಅಂದರೆ ಅಮಾವಾಸ್ಯೆ ಅಂದರೆ ಕತ್ತಲು, ಕತ್ತಲು ಅಂದರೆ ದುಃಖ, ದುಃಖ ಅಂತಂದರೆ ನೋವು, ದಾರಿದ್ರ್ಯ ಅಂತ ಹೇಳ್ತೇವೆ. ಈ ದಾರಿದ್ರ್ಯವನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಅಮಾವಾಸ್ಯೆ ದಿವಸ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಿ ನಮ್ಮ ಸಂಕಷ್ಟಗಳನ್ನು ಕಳ್ಕೊಳ್ಬೇಕು. ನಾಳೆ ದಿವಸ ವಿಶೇಷವಾಗಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡೋರು ನಾಳೆ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ತಾ ಇದೆ. ಲಕ್ಷ್ಮೀ ಪೂಜೆ ಸಹ ಮಾಡ್ಬೋದು. ನಾಳೆ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಅದೇ ಕಲಶವನ್ನು ಇಟ್ಟು ಶುಕ್ರವಾರ ದಿವಸ ಪೂಜೆಯನ್ನು ಮಾಡಿರಿ. ಶುಕ್ರವಾರ ದಿವಸ ಕಲಶವನ್ನು ಬದಲಿಸ್ಬೇಡ್ರಿ. ಇನ್ನು ಗುರುಪುಷ್ಯಾಮೃತ ಯೋಗ ನಾಳೆ ದಿವಸ ಇರೋದ್ರಿಂದ ನಾಳೆಯಿಂದ ನೀವು ಗುರುಪುಷ್ಯಾಮೃತ ಯೋಗದ ವ್ರತವನ್ನು ಶುರು ಮಾಡ್ಬೋದು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಗುರುಪುಷ್ಯಾಮೃತ ಯೋಗ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೇವೆ. ಯಾಕಂದರೆ ಹಿಂದೆ ಋಷಿಮುನಿಗಳು ಕೂಡ ಈ ಗುರುಪುಷ್ಯಾಮೃತ ಯೋಗಕ್ಕಾಗಿ ಹಾದಿ ಕಾಯ್ತಿದ್ರಂತ. ಈ ಗುರುಪುಷ್ಯಾಮೃತ ಯೋಗ ಬಹಳಷ್ಟು ಒಳ್ಳೆಯ ಫಲ. ಈಗಾಗಲೇ ನಂಗೆ ಬೇಕಾದಷ್ಟು ಜನರು ಹೇಳೋ ಕಮೆಂಟ್ಸನ್ನು ಹಾಕಿದ್ದು ನೀವು ನೋಡಿರ್ಬೋದು. ಬಹಳಷ್ಟು ಒಳ್ಳೆಯದಾಗಿದೆ, ನಮ್ಮ ಮಕ್ಕಳು ಫಸ್ಟ್ ಬಂದಾರ, ರ್ಯಾಂಕ್ ಬಂದರು, ಬಹಳಷ್ಟು ಜನರು ಹೇಳಿರಿ. ಹೀಗಾಗಿ ನಾಳೆಯಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಏನಾದರೂ ಪೂಜೆಯನ್ನು, ರಾಯರ ಆರಾಧನೆ ಆಗಿರ್ಬೋದು, ದತ್ತಾತ್ರೇಯ ಶ್ಲೋಕಗಳನ್ನು ಆಗಿರ್ಬೋದು, ಈಗಾಗಲೇ ನಾನು ಬೇಕಾದಷ್ಟು ನಿಮ್ಗೆ ಹೇಳ್ಕೊಟ್ಬಿಟ್ಟೇನಿ. ನಿಮ್ಮ ದುಃಖ ದಾರಿದ್ರ್ಯ ದೂರ ಆಗಲಿಕ್ಕೆ ನಾಳೆಯಿಂದ ಕೂಡ ನೀವು ಪೂಜೆಯನ್ನು ಶುರು ಮಾಡ್ಬೋದು, ರಾಯರ ಆರಾಧನೆಯನ್ನು ಶುರು ಮಾಡ್ಬೋದು, ದತ್ತಾತ್ರೇಯ ಆರಾಧನೆಯನ್ನು ಶುರು ಮಾಡ್ಬೋದು, ಗುರುಗಳ ಆರಾಧನೆ, ನಿಮ್ಮ ಕುಲಗುರುಗಳಾಗಿರ್ಬೋದು. ಈ ರೀತಿ ವಿದ್ಯಾಭ್ಯಾಸಕ್ಕಾಗಿ ನಾಳೆಯಿಂದ ಮಕ್ಕಳಿಗೆ ನೀವು ಶ್ಲೋಕವನ್ನು ಹೇಳಿಸ್ಕೊಡ್ಬೋದು. ಈಗಾಗಲೇ ಬಹಳಷ್ಟು ಹೇಳ್ಕೊಟ್ಬಿಟ್ಟೆ ನಾನು ವ್ರತಗಳನ್ನು, ಈ ಗುರುಪುಷ್ಯಾಮೃತ ಯೋಗದಲ್ಲಿ ಮಾಡುವಂಥ ವ್ರತಗಳನ್ನು ನೀವು ನೋಡಿರ್ಬೋದು. ನಮ್ಮ ಮಕ್ಕಳು ಎಷ್ಟೋ ಒಳ್ಳೆಯ ಅಂಕಗಳನ್ನ ಗಳಿಸಿದರು. ಬೇಕಾದಷ್ಟು ಜನರು ಕಮೆಂಟ್ಸನ್ನು ಹಾಕ್ಯಾರ. ಮತ್ತೆ ಮತ್ತೆ ನನಗೆ ಅದನ್ನು ಹೇಳ್ಕೊಡ್ಲಿಕ್ಕೆ ಸಮಯದ ಅಭಾವ ಇರೋದ್ರಿಂದ ಹೇಳಲಿಕ್ಕೆ ಆಗೋದಿಲ್ಲ. ನೀವು ನನ್ನ ಚಾನಲನ್ನು ಒಂದ್ಸಲ ಹುಡುಕಿ ನೋಡಿದರೆ ಗುರುಪುಷ್ಯಾಮೃತ ಯೋಗ Veena Joshi ಅಂತ ಹೇಳಿ ಸರ್ಚ್ ಮಾಡಿದರೆ ನಿಮಗೆ ಬೇಕಾದಷ್ಟು ಸಿಕ್ಕೇ ಸಿಗ್ತದೆ. ಅದರಿಂದ ನಾಳೆಯಿಂದ ನೀವು ಶುರು ಮಾಡ್ಬೋದು.
ಈ ಯಾವುದೇ ವ್ರತವನ್ನು ಮಾಡಿದರೂ ಸಹ ಏನು ಈ ಒಂದು ಗುರುಪುಷ್ಯಾಮೃತ ಯೋಗ ವ್ರತವನ್ನು ಸೂರ್ಯೋದಯಕ್ಕಿಂತ ಮುಂಚೆನೇ, ಅಂದರೆ ನಾಳೆಯಿಂದ ಹಿಡಿದು ಮತ್ತೆ ಮುಂದಿನವರೆಗೂ ಪುಷ್ಯ ನಕ್ಷತ್ರ ಬರುವವರೆಗೂ ಒಂದು ಮಂಡಲ ಅಂತ ಹೇಳ್ತೇವೆ. ಆ ಒಂದು ಮಂಡಲದಲ್ಲಿ ಮಾಡಿದಂಥ ಯಾವುದೇ ನೀವು ಮಕ್ಕಳಿಗೆ ಹೇಳ್ಕೊಟ್ಟಂಥ ಸ್ತೋತ್ರಗಳು ಅವು ಬೇಗನೆ ನಮಗೆ ಫಲವನ್ನು ಕೊಡ್ತದೆ. ಗುರುಗಳ ಆರಾಧನೆಯನ್ನು ಈ ಒಂದು ಸಮಯದಲ್ಲಿ ಮಾಡಿದಾಗ ವಿಶೇಷ ಫಲ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ನಾನು ಬೇಕಾದಷ್ಟು ಸ್ತೋತ್ರಗಳನ್ನ ಈಗಾಗಲೇ ಹೇಳ್ಕೊಟ್ಟೇನಿ. ಅವುಗಳನ್ನು ನೀವು ಸರ್ಚ್ ಮಾಡಿ ನೋಡ್ರಿ. ಗುರುಪುಷ್ಯಾಮೃತ ಯೋಗ Veena Joshi ಅಂತ ಹೇಳಿ ಸರ್ಚ್ ಮಾಡಿದರೆ ಖಂಡಿತ ನಿಮ್ಗೆ ಬೇಕಾದಷ್ಟು ಶ್ಲೋಕಗಳು, ಪೂಜೆ ಪುನಸ್ಕಾರಗಳನ್ನೆಲ್ಲ ಅದರಲ್ಲಿ ತಿಳಿಸ್ಕೊಟ್ಟೇನಿ. ಈ ಗುರುಪುಷ್ಯಾಮೃತ ಯೋಗದಲ್ಲಿ ಮಾಡಬೇಕಾದಂಥ ಆರಾಧನೆಗಳನ್ನು ಕೂಡ ತಿಳಿಸ್ಕೊಟ್ಟೇನಿ. ನೀವು ನೋಡ್ಬೋದು, ನಾಳೆಯಿಂದ ಶುರು ಮಾಡ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.